ನಮಸ್ಕಾರ. ಕರ್ನಾಟಕ ಸರ್ಕಾರ ಸಾರ್ವಜನಿಕ ಶಿಕ್ಷಣ ಇಲಾಖೆ ಸುಮೇರು 7ನೇ ತರಗತಿಯ ಭಾಗ 1. ಪುನರಾವರ್ತನೆ. ಸ್ವರಾಕ್ಷರಗಳನ್ನು ಅನುಕ್ರಮವಾಗಿ ಬರೆಯಿರಿ. ವೃತ್ತದಲ್ಲಿ ಕೊಟ್ಟಿರ್ತಕ್ಕಂಥ ಸ್ವರಾಕ್ಷರಗಳನ್ನು ಅನುಕ್ರಮವಾಗಿ ಅ, ಆ, ಇ, ಈ, ಉ, ಊ, ಋ, ಎ, ಎ, I, O, ಉ, ಔ ಕ್ರಮವಾಗಿ ಬರೆಯಿರಿ. ಕ, ಖ, ಘ, ಘ, ङ, ಚ, ಛ, ಝ, ಝ, ಞ, ಟ, ಠ, ಡ, ಢ, ಣ, ತ, ಥ, the, ಧ, ನ, ಪ, ಪ, ಬ, ಭ, ಮ, ಯ, ರ, ಲ, ವ, ಶ, ಶ, ಸ, ಹ, ಳ. ಖಾಲಿ ಇರುವ ಮನೆಯನ್ನು ತುಂಬಿಸಿ. ಕ, ಖ, ಘ, ಘ, ङ, ಚ, ಛ, ಝ, ಝ, ಞ, ಟ, ಠ, ಡ, ಢ, ಣ, ತ, ಥ, the, ಧ, ನ, ಪ, ಪ, ಬ, ಭ, ಮ. ಅಕ್ಷರಗಳನ್ನು ಆಯ್ದು ಅನುಕ್ರಮವಾಗಿ ಜೋಡಿಸಿ. ಗ, ಯ, ಞ, ङ, ಞ, ತ, ರ, ಬ, ಟ, ಜ, ಲ, ಕ, ಚ, ಪ, ನ, ಳ, ಶ, ಪ. ಈ ರೀತಿ ಅಕ್ಷರಗಳನ್ನು ಇಲ್ಲಿ ಆಯ್ದು ಅನುಕ್ರಮವಾಗಿ ಜೋಡಿಸಲಾಗಿದೆ. ಕ, ಖ, ಗ, ಘ, ङ, ಚ, ಛ, ಝ, ಝ, ಞ, ಟ, ಠ, ಡ, ಢ, ಣ, ತ, ಥ, the, ಧ, ನ, ಪ, ಪ, ಬ, ಭ, ಮ, ಯ, ರ, ಲ, ವ, ಶ, ಸ, ಹ, ಳ. ಇದು ನೋಡಿ, ಅನುಸ್ವರ ವಿಸರ್ಗವನ್ನು ಇಲ್ಲಿ ಗುರುತಿಸಿದ್ದೇನೆ. ಚಂದ, ತಂದೆ, ಕಂಪು, ತುಂಬು, ದಿಂಡು, ತೆಂಗು, ಕಂಬಳ, ಇಂಚರ, ಸಂಬಳ. ವಿಸರ್ಗಕ್ಕೆ ಉದಾಹರಣೆ ಕೊಡಿ. ದುಃಖ ಪುನಃ ಅಂತಃಕರಣ ನಮ ಭಾಗಶಃ ಅಂತಃಪುರ ಪ್ರಾಯ ಪುನಃ ಮೂಲತಃ. ಕನ್ನಡ ವರ್ಣಮಾಲೆಯಲ್ಲಿ 49 ಅಕ್ಷರಗಳಿವೆ. ಅ ಮತ್ತು ಅದಿಂದ ಔವರೆಗೆ 13 ಸ್ವರಗಳನ್ನು ಸ್ವರಾಕ್ಷರಗಳು ಎನ್ನುವರು. ಕದಿಂದ ಮದವರೆಗೆ 25 ಅಕ್ಷರಗಳನ್ನು ವರ್ಗೀಯ ವ್ಯಂಜನಾಕ್ಷರಗಳು ಎನ್ನುವರು. ಯದಿಂದ ಳದವರೆಗೆ 9 ಅಕ್ಷರಗಳನ್ನು ಅವರ್ಗೀಯ ವ್ಯಂಜನಾಕ್ಷರಗಳು ಎನ್ನುವರು. ಅಂ ಅಹ ಇವು ಯೋಗವಾಹಗಳು.
ಗ್ಯಾಸಿನ ಮ್ಯಾಗಿಂದ ಅದೊಂದು ತಗೊಂಡ ಬಂದ್ಬಿಡು.
ಅನುಸ್ವರ ಮತ್ತು ವಿಸರ್ಗಗಳನ್ನು ಕೂಡ ಕೊಡಲಾಗಿದೆ. ಕೆಳಗಿನ ಅಕ್ಷರ ವೃಂದದಲ್ಲಿ 10 ಜನ ವಚನಕಾರರು ಅಡಗಿಕೊಂಡಿದ್ದಾರೆ. ನಿಮಗೆ ಸಾಧ್ಯವಾದಷ್ಟು ಹೆಸರುಗಳನ್ನು ಹುಡುಕಿ ಬರೆಯಿರಿ. ಅಕ್ಕ ಮಹಾದೇವಿ,
ಶಿಲ್ಪಿ, ಶಿಲ್ಪಿ.
ಚನ್ನಬಸವಣ್ಣ, ಅಂಬಿಗರ ಚೌಡಯ್ಯ, ಬಸವಣ್ಣ, ಮಡಿವಾಳ ಮಾಚಯ್ಯ, ಡೋಹರ ಕಕ್ಕಯ್ಯ, ಅಲ್ಲಮಪ್ರಭು, ಆದಯ್ಯ, ಗಂಗಾಂಬಿಕೆ, ಜೇಡರ ದಾಸಿಮಯ್ಯ, ಮುಕ್ತಾಯಕ್ಕ, ಮೊಳಗೆ ಮಾರಯ್ಯ. ಕೆಳಗಿನ ಪದಗಳನ್ನು ಗಮನವಿಟ್ಟು ಓದಿ ಅರ್ಥ ಗ್ರಹಿಸಿ. ಕೃತಜ್ಞತೆ ಉಪಕಾರ ಸ್ಮರಣೆ ಇರುವ, ಕೃತಜ್ಞತೆ ಉಪಕಾರ ಸ್ಮರಣೆ ಇಲ್ಲದ. ವಂದಿಸು ನಮಸ್ಕರಿಸು. ಹಕ್ಕಿ ಪಕ್ಷಿ ಖಗ, ಅಕ್ಕಿ ಧಾನ್ಯ. ಹೊಂದಿಸು ಜೋಡಿಸು. ಬಾನು ಸೂರ್ಯ ರವಿ, ಬಾನು ಆಕಾಶ ಆಗಸ. ದನ ಆಕಳು ಹಸು, ಧನ ಹಣ ಸಂಪತ್ತು. ಆಡು ಆಟ ಮೇಕೆ, ಹಾಡು ಗಾಯನ. ಮೇಲಿನಂತೆ ಆರು ಪದಗಳನ್ನು ಹುಡುಕಿ ಅರ್ಥ ಬರೆಯಿರಿ. ಧರೆ ಭೂಮಿ ಮಣ್ಣು. ಸಂಭ್ರಮ ಉತ್ಸಾಹ ಸಡಗರ. ಶುಶ್ರೂಷೆ ಉಪಚಾರ ಸೇವೆ. ವಿಪುಲ ಹೆಚ್ಚು ಜಾಸ್ತಿ. ತಾಣ ಜಾಗ ಸ್ಥಳ. ಹೇಳುತ್ತಾ ಬರೆಯಿರಿ. ಅಭ್ಯಾಸ 1. ಅ, ಆ, ಇ, ಈ. ಈ ಕಕ ಬಳ್ಳಿಗಳನ್ನು ನಾವೇನು ಮಾಡ್ಬೇಕಾದ್ರೆ ಈ ರೀತಿ ಬರಿತಾ ಹೋಗಬೇಕು. 3. ಕಿರು ಪರೀಕ್ಷೆ 1. ಪಟ್ಟಿಯಲ್ಲಿರುವ ಸಸ್ಯಗಳಿಗೆ ಸಂಬಂಧಿಸಿದ ಪದಗಳಿಗೆ ಹಸಿರು ಬಣ್ಣ ಮತ್ತು ನೀರಿಗೆ ಸಂಬಂಧಿಸಿದ ಪದಗಳಿಗೆ ನೀಲಿ ಬಣ್ಣದ ವೃತ್ತವನ್ನು ಹಾಕಿ. ಈ ಬಣ್ಣದಲ್ಲಿ ಗುರುತಿಸಿದ ಪದಗಳನ್ನು ಬರೆಯಿರಿ. ಗಿಡ, ಸಸಿ, ತಳಿರು, ಸಿಪ್ಪೆ, ಗರಿಕೆ, ಟೊಂಗೆ, ಕೊಂಬೆ, ಭತ್ತ, ಸೊಪ್ಪು, ಪಾತಿ, ಕಾಂಡ, ಬೇರು, ಮೂಲಿಕೆ, ಮರ, ತರಕಾರಿ, ದಳ, ಮೊಗ್ಗು, ಬಳ್ಳಿ, ಎಲೆ, ಪತ್ರ, ರೆಂಬೆ. ಪ್ರವಾಹ, ಜಲಪಾತ, ಬಾವಿ, ಹಳ್ಳ, ಹೊಲ, ಕೊಳ್ಳ, ತೋಡು, ಕಡಲು, ಹೊಳೆ, ಗದ್ದೆ, ನಲ್ಲಿ, ಕೆರೆ, ನದಿ, ಸರೋವರ. ಚಿತ್ರಗಳನ್ನು ನೋಡಿ ಚಿತ್ರಗಳಿಗೆ ಸಂಬಂಧಿಸಿದಂತೆ ವಾಕ್ಯಗಳನ್ನು ರಚಿಸಿ. ಸಿಂಹ. ಸಿಂಹ ಕಾಡಿನ ರಾಜನಾಗಿರುತ್ತದೆ. ಹುಡುಗಿ ಶಾಲೆಗೆ ಹೋಗುತ್ತಿದ್ದಾಳೆ. ಹಣ್ಣುಗಳು ಆರೋಗ್ಯಕ್ಕೆ ತುಂಬ ಒಳ್ಳೆಯವು. ಶಿಕ್ಷಕಿ ಪಾಠ ಮಾಡುತ್ತಿದ್ದಾರೆ. ಗುಂಪಿಗೆ ಸೇರದ ಪದವನ್ನು ಆರಿಸಿ ಬರೆಯಿರಿ. ಬೇಲೂರು, ಹಳೆಬೀಡು, ಶ್ರವಣಬೆಳಗೊಳ, ಸಹ್ಯಾದ್ರಿ. ಸಹ್ಯಾದ್ರಿ. ಆಗಮ ಸಂಧಿ, ಆದೇಶ ಸಂಧಿ, ಗುಣಸಂಧಿ, ಲೋಪಸಂಧಿ. ಕನ್ನಡ ಸಂಧಿ ಮತ್ತು ಸಂಸ್ಕೃತ ಸಂಧಿ. ಮುಚ್ಚಿಟ್ಟು ಹಾಡುತ್ತಿರುವ ಉದ್ಯಮವನ್ನು ಬಾನಿನೆಡೆ ಉದ್ಯಮವನ್ನು. ಕುಟಿಲ ಮೋಸ ವಂಚನೆ. ಕುಜನರು ಕುಜನರು. ಕಾಯಕ ಕೆಲಸ ಕಾರ್ಯ. ಆಚಾರ ಆಚಾರ. ಯೋಧ ಸೈನಿಕ. ಹುತಾತ್ಮ ಸೇನಾನಿ ಹುತಾತ್ಮ.
ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೇ ಪದಕ್ಕೆ ಸಂಬಂಧಿಸಿದ ಪದ ಬರೆಯಿರಿ. ಮಿಡಿ ಪಣ್ಣಾಗದೆ ಎಳೆಗರು ಎತ್ತಾಗದೆ. ನೃಗ್ರೋಧ ಆಲದ ಮರ ಉಡುರಾಜ ಚಂದ್ರ. ಭಕ್ತಿಯುಳ್ಳ ಆಗಮ ಸಂಧಿ ಕಳೆಗುಂದು ಆದೇಶ ಸಂಧಿ. ಧರ್ಮ ಅಧರ್ಮ ಬಡವ ಶ್ರೀಮಂತ ಕಾರ್ಯ ಕಜ್ಜ ಭಕ್ತಿ ಭಕುತಿ ಇಹಲೋಕ ಭೂಲೋಕ ಪರಲೋಕ ದೇವಲೋಕ. ಸೂಕ್ತವಾದ ಪದವನ್ನು ಆರಿಸಿ ಬಿಟ್ಟ ಸ್ಥಳವನ್ನು ತುಂಬಿಸಿ. ನನ್ನ ಡ್ಯಾಶ್ ಮಂಗಳೂರು ಊರು. ಡ್ಯಾಶ್ ಪುಸ್ತಕವನ್ನು ಸರಿಯಾದ ಸ್ಥಳದಲ್ಲಿಡಬೇಕು ಓದಿದ. ಡ್ಯಾಶ್ ಮೇಲೆ ಹಾಲು ಇಡಲಾಗಿದೆ ಒಲೆಯ. ಮೂರ್ತಿಯ ಡ್ಯಾಶ್ ಹೊಲದಲ್ಲಿ ಮೇಯುತ್ತಿತ್ತು ದನ. ಕೊಳದಲ್ಲಿ ಒಂದು ಡ್ಯಾಶ್ ತನ್ನ ಮರಿಗಳೊಂದಿಗೆ ಆಡುತ್ತಿತ್ತು ಹಂಸ. ಆಕಾಶದಲ್ಲಿ ಡ್ಯಾಶ್ ಹಾರುತ್ತಿದೆ ಹಕ್ಕಿ. ಡ್ಯಾಶ್ ಹುಲ್ಲನ್ನು ಮೇಯುತ್ತಿದೆ ಹಸು. ಜೋಸೆಫ್ನ ಡ್ಯಾಶ್ ಒಂದು ಬೈಕಿತ್ತು ಬಿಳಿ. ಸಮಯವನ್ನು ಡ್ಯಾಶ್ ಮಾಡಬಾರದು ಹಾಳು. ಬಾಳೆಹಣ್ಣನ್ನು ಸಿಪ್ಪೆ ಡ್ಯಾಶ್ ತಿನ್ನುತ್ತೇವೆ ಸುಲಿದು. ತಪ್ಪನ್ನು ಸರಿಪಡಿಸಿ ಬರೆಯಿರಿ. ಅಕ್ಕಿ ಹಕ್ಕಿಯನ್ನು ತಿನ್ನುತ್ತಿದೆ. ಹಕ್ಕಿ ಅಕ್ಕಿಯನ್ನು ತಿನ್ನುತ್ತಿದೆ. ಅಣ್ಣ ಅನ್ನವನ್ನು ಉಣ್ಣುತ್ತಾನೆ. ಅಣ್ಣ ಅನ್ನವನ್ನು ಉಣ್ಣುತ್ತಾನೆ. ಬಾಲೆಯು ಹಣ್ಣನ್ನು ಬಾಳೆ ತಿಂದಳು. ಬಾಲೆಯು ಬಾಳೆಯ ಹಣ್ಣನ್ನು ತಿಂದಳು. ನಮ್ಮ ಶಾಲೆಯ ಆಶಾ ಹಸಿರು ಬಣ್ಣದ ಪುಸ್ತಕ ತಂದಿದ್ದಾಳೆ. ನಮ್ಮ ಶಾಲೆಯ ಆಶಾ ಹಸಿರು ಬಣ್ಣದ ಪುಸ್ತಕ ತಂದಿದ್ದಾಳೆ. ಶಿಕ್ಷಕರೇ, ಈ ಚಟುವಟಿಕೆ ಮಾಡಲು ಸಹಕರಿಸಿ. ನನ್ನನ್ನು ಅಕಾರದಿಂದಾಗಿ ಬರೆಯಿರಿ. ಅ, ಆ, ಇ, ಈ, ಹ. ಒಲವು ಬಾನು ಚಪ್ಪರ ಶಿಖರ ಆಸಕ್ತಿ ಸಂಭ್ರಮ ರಾಷ್ಟ್ರ ಅತಿಥಿ ಆಸಕ್ತಿ ಇರುಳ ಈಶ ಉಡುಗೆ ಊಟ ಋಣ ಎಚ್ಚರ ಏಲಕ್ಕಿ ಒಲವು ಊಟ ಔತಣ ಅಂಜೂರ ಕರ್ತವ್ಯ ಖಡ್ಗ ಗಣಪತಿ ಗಂಟೆ ಚಪ್ಪರ ಛತ್ರಿ ಜಾನಪದ ಜರಿ ಟಿಕೆಟ್ ಟಣ್ಣನೆ ಡಮರು ಡೊಕ್ಕೆ ತಕ್ಕಡಿ ಥಳಥಳ ದ್ರವ ಧನವಂತ ನಿರಾಳ ಪಟ್ಟಣ ಬಂಗಾರ ಬಾನು ಮುಗಿಲು ಯೋಧ ರಾಷ್ಟ್ರ ಲವಂಗ ವೈಭವ ಶಿಖರ ಷಟ್ಪದಿ ಸಂಭ್ರಮ ಹರಕೆ. ಅಪೂರ್ಣವಾದ ನಮ್ಮನ್ನು ಕೆಳಗಿರುವ ಒತ್ತಕ್ಷರಗಳನ್ನು ಬಳಸಿ ಸರಿಪಡಿಸಿ. ರತ್ನ ಮುಳ್ಳು ದೊಡ್ಡಪ್ಪ ಕನ್ನಡ ಹೆಬ್ಬಾವು ವಿಠಲ ಚೆನ್ನಾಗಿ, ಮಧ್ಯಾಹ್ನ, ಮೆಟ್ಟಿಲು, ಹೆಜ್ಜೇನು, ಕಾವ್ಯ, ಬ್ರಹ್ಮಚಾರಿ, ಕಲ್ಲು, ಅಕ್ಕರ, ಇದ್ದಿಲು, ಲಕ್ಷ್ಮಿ, ಸ್ನೇಹ, ಸದ್ಭಾವ, ಬಸ್ಸು, ಹೆಬ್ಬೆಟ್ಟು, ಅಕ್ಕರೆ, ಉಯ್ಯಾಲೆ, ಹುಲ್ಲು, ಪ್ರತ್ಯಕ್ಷ, ಶ್ವಾಸ, ಮಗ್ಗಿ, ವಿಜ್ಞಾನ, ಲಕ್ಷಣ, ಅವ್ವ, ಶೃಂಗಾರ, ಪ್ರವೇಶ, ಅಧ್ಯಕ್ಷ, ಆಟೋರಿಕ್ಷಾ, ಒಪ್ಪತ್ತು, ಖಡ್ಗ, ಉಷ್ಟ್ರಪಕ್ಷಿ, ಕಣ್ಣೀರು, ಆಶ್ಚರ್ಯ, ಚಿಕ್ಕಮ್ಮ, ಸ್ವೀಕಾರ, ದ್ರಾಕ್ಷಿ, ಕನ್ನಡ ಪುಸ್ತಕ, ಅರಣ್ಯ, ಉತ್ತಮ ಸ್ನೇಹಿತ, ಸಂಗ್ರಹ, ಗದ್ಯ, ಶಿಕ್ಷಕ, ಚರಿತ್ರೆ, ವ್ಯಾಪಾರ, ಸ್ವಾತಂತ್ರ್ಯ. ಒತ್ತಕ್ಷರಗಳು: ಕ ಖ ಗ ಘ ङ ಚ ಛ ಝ ಝ ಞ ಟ ಠ ಡ ಢ ನ ತ ಥ ದ ಧ ನ ಪ ಫ ಭ ಧ ಮ ಯ ರ ಲ ವ ಶ ಶ ಸ ಹ ಳ. ವರ್ಗೀಕೃತ ಒತ್ತಕ್ಷರಗಳು. ಅಕ್ಷರ ಹೋಲುವ ಒತ್ತಕ್ಷರಗಳು 5: ಜ, ನ, ಬ, ವ, ಟ. ಅಕ್ಷರ ಹೋಲುವ ತಲಕಟ್ಟಿಲ್ಲದ ಒತ್ತಕ್ಷರ 11: ಕ, ಗ, ಚ, ಡ, ದ, ಪ, ಶ, ಷ, ಸ, ಹ, ಳ. ಅಕ್ಷರ ಹೋಲದ ಭಿನ್ನ ರೀತಿಯ ಒತ್ತಕ್ಷರಗಳು 6: ತ, ನ, ಮ, ಯ, ರ, ಲ. ಮಹಾಪ್ರಾಣ ಅಕ್ಷರಗಳು ಮತ್ತು ನ, ಞ. ಒತ್ತಕ್ಷರಗಳು 12: ಕ, ಚ, ಟ, ಪ, ಫ, ङ, ಗ, ಜ, ಡ, ದ, ಬ, ಞ. ಚಟುವಟಿಕೆ: ಚಿತ್ರದಲ್ಲಿ ನೀವೇನು ನೋಡುವಿರಿ? ಬರೆಯಲು ಪ್ರಯತ್ನಿಸಿ. ಶಾಲಾ ಕೊಠಡಿ. ಶಾಲಾ ಕೊಠಡಿಯಲ್ಲಿ ಮಕ್ಕಳು ತುಂಬಾ ಶಿಸ್ತಿನಿಂದ ಕುಳಿತಿದ್ದಾರೆ. ಶಿಕ್ಷಕಿಯರು ಪಾಠ ಮಾಡುತ್ತಿದ್ದಾರೆ. ಒಟ್ಟಿನಲ್ಲಿ ಶಾಲಾ ಕೊಠಡಿಯು ಪ್ರಶಾಂತವಾಗಿ ತುಂಬಾ ಚೊಕ್ಕವಾಗಿ ಕಾಣುತ್ತಿದೆ. ಶಿಕ್ಷಕಿಯು ಪಾಠ ಮಾಡುತ್ತಾ ಪಾಠಕ್ಕೆ ಸಂಬಂಧಿಸಿದಂತೆ ಅಂಶಗಳನ್ನು ಚಾರ್ಟ್ನಲ್ಲಿ ಬರೆಯುತ್ತಿದ್ದಾರೆ. ಮಕ್ಕಳು ಚಾರ್ಟ್ನಲ್ಲಿ ಬರೆದ ಅಂಶಗಳನ್ನು ಮಕ್ಕಳು ವೀಕ್ಷಿಸುತ್ತಾ ಅರ್ಥ ಮಾಡಿಕೊಳ್ಳುತ್ತಿದ್ದಾರೆ. ಅಭ್ಯಾಸ 6. ಒಂದಕ್ಕೊಂದು ಸಂಬಂಧವಿರುವ ಪದಗಳನ್ನು ಆರಿಸಿ ಬರೆಯಿರಿ. ಊರು ಹಳ್ಳಿ ಮೈಸೂರು ಪಟ್ಟಣ. ಊರು ಹಳ್ಳಿ ಪಟ್ಟಣ. ಮಗ ಮಗಳು ರಾಧೆ ತಂದೆ. ಮಗ ಮಗಳು ತಂದೆ. ನಾಡು ದೇಶ ರಾಜ್ಯ. ಪರ್ವತ ನದಿ ಬೆಟ್ಟ. ಮಗಳು ಚಿಕ್ಕಪ್ಪ ತಂಗಿ. ಕೃಷ್ಣ ರಾಧೆ ಸರೋಜ. ಹಾಸನ ಭಾರತ ಮಂಡ್ಯ. ಗಂಗಾ ತುಂಗಾ ಕಾವೇರಿ. ಆರತಿ ವಿಮಲಾ ಫಾತಿಮಾ. ಕಿವುಡ ಕುಂಟ ಮೂಗ. ವ್ಯಾಪಾರಿ ವಕೀಲ ಕುರುಡ. ಯೋಗಿ ರೋಗಿ ಹೆಳವ. ವಿದ್ವಾಂಸ ವೈದ್ಯ ಶಿಕ್ಷಕ.
ಗೆರೆ ಎಳೆದ ಪದವನ್ನು ಆಯಾ ವೃತ್ತದಲ್ಲಿ ಬರೆಯಿರಿ. ಊರು, ದೇಶ, ಮಗಳು, ಹುಡುಗನು. ಕಾವೇರಿ ತಲಕಾವೇರಿಯಲ್ಲಿ. ಹಿಮಾಲಯ ಭಾರತದ ಉತ್ತರ ದಿಕ್ಕಿನಲ್ಲಿದೆ. ವೇಣು ತನ್ನ ಮಗಳಿಗೆ ದಮನಿ ಎಂದು ಹೆಸರಿಟ್ಟನು. ವೇಣು, ದಮನಿ. ವಿದ್ವಾಂಸರು ಎಲ್ಲರೂ ಬಲ್ಲವರಾಗಿರ್ತಾರೆ. ವಿದ್ವಾಂಸರು. ಕಿವುಡರು, ಕುಂಟರು ಹಾಗೂ ಕುರುಡರಿಗೆ ಆದ್ಯತೆ ನೀಡಿ. ಕಿವುಡರು, ಕುಂಟರು, ಕುರುಡರು. ಸೀತೆಯು ಮೂಕಿಯಾಗಿದ್ದರೂ ಕೂಡ ಬಹಳ ಬುದ್ಧಿವಂತೆಯಾಗಿದ್ದಳು. ಮೂಗಿ, ಬುದ್ಧಿವಂತೆ. ಗೆರೆ ಎಳೆದ ಪದಗಳನ್ನು ವೃತ್ತದ ಒಳಗೆ ಬರೆಯಿರಿ. ದೊಡ್ಡ, ಜಾಣೆ, ಕೆಂಪು, ಹಿರಿಯ. 7, 10, 8, 4. ಆಚೆ, ಈಚೆ, ಪಶ್ಚಿಮ, ಮೂಡಣ, ಪಡವಣ, ತೆಂಕಣ, ಬಡಗಣ. ಪುಸ್ತಕ, ರಸ್ತೆ. ಈ ಕೆಳಗಿನ ಚಿತ್ರಗಳನ್ನು ಗಮನಿಸಿ ಅವುಗಳ ಹೆಸರುಗಳನ್ನು ಬರೆಯಿರಿ. ಪುಸ್ತಕ, ರಸ್ತೆ, ರಾಜ, ಪರಿಸರ, ಬ್ರಹ್ಮ, ಆಡು, ಹಸ್ತ, ವೈದ್ಯ, ಕುದುರೆಗಳು, ಹುಡುಗ, ಪಾದಗಳು, ಕರ್ನಾಟಕ ರಾಜ್ಯ ಲಾಂಛನ, ಧ್ವಜಸ್ತಂಭ, ದೇವಾಲಯ, ಕಾಲು, ಹಳ್ಳಿ. ನಿಮಗೆ ತಿಳಿದಿರುವ ಇತರೆ ನಾನಾರ್ಥಗಳನ್ನು ಬರೆಯಿರಿ. ಅಗಾಧ, ಗುಂಡಿ, ಅಗಲವಾದ ಬಟ್ಟೆ, ವಸ್ತ್ರಧಾರಿ. ಕರಿ, ಆನೆ, ಅರಿ, ಶತ್ರು, ತಿಡಿ, ಕತ್ತರಿಸು, ಕೃಷ್ಣ, ಜಿಂಕೆ, ಕಪ್ಪು, ವಿಷ್ಣು, ನಾಮ, ಹೆಸರು, ಹಣೆಗೆ ಇಡುವ ತಿಲಕ. ಬಿತ್ತು, ಬೀಳು, ಬೀಜ ಬಿತ್ತು, ದುಡಿ, ಶ್ರಮಿಸು, ಚರ್ಮವಾದ್ಯ, ಮಿಡಿ, ಕೀಚು, ಸ್ಪಂದಿಸು, ಮೀಟು. ವರ್ಗ, ಗುಂಪು, ತರಗತಿ, ಚೌಕ, ನೆರೆ, ಪ್ರವಾಹ, ಅಕ್ಕಪಕ್ಕ, ಸೇರು. ಹರಿ, ಚಲಿಸು, ವಾಯು, ವಿಷ್ಣು. ಹೊಳೆ, ಮಿಂಚು, ನದಿ, ಕಾಂತಿ, ಏಳು, ಸಂಖ್ಯೆ, ಮೇಲೇಳು, ಲಾಡಿ, ದಾರ, ಹುಳು, ಕಲ್ಯಾಣ, ಕ್ಷೇಮ, ಮದುವೆ, ಆಳು, ಆಡಳಿತ ಮಾಡು, ಸೇವಕ. ಅಲೆ, ತೆರೆ, ತಿರುಗಾಡು. ಮಾದರಿಯಂತೆ ಬರೆಯಿರಿ. ಬಂದಿದೆ, ಬರುತ್ತದೆ, ಬರುತ್ತಿದೆ. ಹೋಗಿದೆ, ಹೋಗುತ್ತದೆ, ಹೋಗುತ್ತಿದೆ. ನೋಡಿದೆ, ನೋಡುತ್ತದೆ, ನೋಡುತ್ತಿದೆ. ಮಾಡಿದೆ, ಮಾಡುತ್ತದೆ, ಮಾಡುತ್ತಿದೆ. ಕೂಡಿದೆ, ಕೂಡುತ್ತದೆ, ಕೂಡುತ್ತಿದೆ. ಪಾಠ ಮಾಡುತ್ತಾನೆ, ಊಟ ಮಾಡೋಲ್ಲ. ಪದ್ಯ ಬರೆಯುತ್ತಾನೆ, ಪದ್ಯ ಬರೆಯೋಲ್ಲ. ಹಾಲು ಕುಡಿಯುತ್ತಾನೆ, ಹಾಲು ಕುಡಿಯಲ್ಲ. ಆಟ ಆಡುತ್ತಾನೆ, ಆಟ ಆಡೋಲ್ಲ. ಪಾಠ ಓದುತ್ತಾನೆ, ಪಾಠ ಓದಲ್ಲ. ಮರ ಹತ್ತುತ್ತೇನೆ, ಮರ ಹತ್ತೋಲ್ಲ.
ಅಭ್ಯಾಸ 7. ಪ್ರಿಯ ಶಿಕ್ಷಕರೇ, ಈ ಚಟುವಟಿಕೆಗಳನ್ನು ಮಾಡಲು ಮಕ್ಕಳಿಗೆ ಸಹಕರಿಸಿ. ವೃತ್ತದೊಳಗಿನ ಪದಕ್ಕೆ ಅದೇ ಅರ್ಥ ಬರುವ ಪದದೊಂದಿಗೆ ಗೆರೆ ಎಳೆದು. ಕಾನನ, ಅಡವಿ, ಕಾಡು, ಅರಣ್ಯ. ಸೂಚನೆ ಸುಳಿವು, ಗುರುತು. ತಿಮಿರ ರಾತ್ರಿ ಇರುಳು ಕತ್ತಲು. ವಿಸ್ಮಯ ಆಶ್ಚರ್ಯ. ಬೆರಗು ಅಚ್ಚರಿ. ನಯನ ನೇತ್ರ ಕಣ್ಣು ಅಕ್ಷಿ. ಪತ್ನಿ ಮಡದಿ ಹೆಂಡತಿ. ಆಗಸ ಆಕಾಶ. ಭಾನು ಅಂಬರ. ಭಾನು ಸೂರ್ಯ ರವಿ ಭಾಸ್ಕರ. ಮಜ್ಜನ ಸ್ನಾನ ಜಳಕ. ಒಡಲು ಉದರ ಹೊಟ್ಟೆ. ಋಷಿ ಸಂತಸ ಸಂತೋಷ ಆನಂದ ಉಲ್ಲಾಸ. ಕೆಳಗಿನ ಚಿತ್ರವನ್ನು ಗಮನಿಸಿ. ಇಬ್ಬರ ನಡುವೆ ನಡೆಯುತ್ತಿರಬಹುದಾದ ಸಂಭಾಷಣೆ ಊಹಿಸಿ ಬರೆಯಿರಿ. ವೈದ್ಯ: ಏನಾಗಿದೆ? ರೋಗಿ: ಸರ್, ನನಗೆ ಆರೋಗ್ಯ ಸರಿಯಿಲ್ಲ. ತಲೆಗೆ ಪೆಟ್ಟಾಗಿದೆ. ವೈದ್ಯ: ಹೌದು, ಸರಿ, ಈ ಕಡೆ ಬಾ, ನೋಡುತ್ತೇನೆ. ರೋಗಿ: ನನಗೆ ತಲೆನೋವು ಹೆಚ್ಚಿದೆ, ಜ್ವರ ಬಂದಿದೆ. ವೈದ್ಯ: ನೋಡು, ತಲೆಗೆ ಪೆಟ್ಟು ಬಿದ್ದಿದ್ದರಿಂದ ಜ್ವರ ಬಂದಿದೆ. ರೋಗಿ: ಹೌದು ಡಾಕ್ಟರೇ, ಇದಕ್ಕೆ ಔಷಧಿ ಕೊಡಿ. ಜ್ವರಕ್ಕೆ ಮಾತ್ರೆಗಳನ್ನು ಕೊಡುತ್ತೇನೆ, ತಲೆನೋವಿಗೂ ಮಾತ್ರೆ ನೀಡುತ್ತೇನೆ. ಆಯಿತು ಸರ್, ನೀವು ಹೇಳಿದ ಹಾಗೆ ಮಾತ್ರೆಗಳನ್ನು ತೆಗೆದುಕೊಳ್ಳುತ್ತೇನೆ. ನೀವು ಅನಾರೋಗ್ಯದಿಂದ ಆಸ್ಪತ್ರೆ ದವಾಖಾನೆಗೆ ಹೋಗಿ ವೈದ್ಯರನ್ನು ಮಾಡಿದ ಅನುಭವಗಳನ್ನು ನಿಮ್ಮ ಮಾತಿನಲ್ಲಿ ಬರೆಯಿರಿ. ನಾನು ಅನಾರೋಗ್ಯದಿಂದ ಆಸ್ಪತ್ರೆಗೆ ಹೋದಾಗ ಮೊದಲು ಹೆಸರನ್ನು ನೋಂದಣಿ ಮಾಡಿಸಿ ಸರತಿ ಬಂದಾಗ ಡಾಕ್ಟರ್ ಬಳಿ ಹೋದೆನು. ನನಗೆ ಹೊಟ್ಟೆ ನೋವು ಮತ್ತು ತಲೆನೋವು ಬಂದ ಕಾರಣಕ್ಕೆ ಹೋಗಿದ್ದೆನು. ಡಾಕ್ಟರ್ ನನ್ನನ್ನು ಕೂರಿಸಿ ಸ್ಟೆತಸ್ಕೋಪ್ನಿಂದ ಚೆಕ್ ಮಾಡಿದರು ಹಾಗೂ ಹೊಟ್ಟೆಯನ್ನು ಮೇಲಿನಿಂದ ತಪಾಸಣೆ ಮಾಡಿದರು. ಹೊಟ್ಟೆ ನೋವಿಗೆ ಟಾನಿಕ್ ನೀಡಿದರು. ತಲೆನೋವಿಗೆ ಮಾತ್ರೆಗಳನ್ನು ನೀಡಿ ಸರಿಯಾದ ಸಮಯಕ್ಕೆ ಊಟ ಮಾಡಿ ಮಾತ್ರೆಗಳನ್ನು ನುಂಗಲು ತಿಳಿಸಿದರು. ಅವರು ಹೇಳಿದಂತೆ ಪಾಲಿಸಿದೆ. ಕಿರು ಪರೀಕ್ಷೆ 2. ನಮ್ಮನ್ನು ವಿಂಗಡಿಸಿ ಬರೆಯಿರಿ. ಶಿಕ್ಷಕರಿಗೆ ಸೂಚನೆ: ಸಜಾತಿಯ ಒತ್ತಕ್ಷರಗಳನ್ನು ವೃತ್ತಗಳ ಒಳಗೂ, ವಿಜಾತಿಯ ಒತ್ತಕ್ಷರಗಳನ್ನು ಚೌಕಗಳ ಒಳಗೂ ವರಿಸಿ. ಮಾದರಿ: ಗ ಷ್ಟ ಖ ಶ್ನ ಪ ದ ಹ ಪ ಯ ಸ್ನೆ ಟ ತ ಮ ವ ಸ್ತ ಪ ಜ ನ. ಶಿಕ್ಷಕರಿಗೆ ಸೂಚನೆ: ಸಜಾತಿಯ ಒತ್ತಕ್ಷರಗಳನ್ನು ವಿಜಾತಿಯ ಒತ್ತಕ್ಷರಗಳಿಗೂ ಬೇರೆ ಬೇರೆ ಮಾಡಿ ಬರೆಯಿಸಿ. ಕ ಬ ಯ ಟ ತ ಮ ವ ಪ ಜ ನ ಶ್ನ ಪ ದ ರ ಸ್ರೆ ಸ್ತ. ಮನೆಯ ಬಳಿ ಬಿಳಿಕೂದಲಿನ ಚೊಲ್ಲು ನಾಯಿ ಮಲಗಿದೆ.
ಸೀತೆಯು ದೇವರಿಗೆ ಹೂವಿನ ಹಾರವನ್ನು ಹಾಕಿದಳು. ರಂಗ, ಜೋಸೆಫ್, ರಹೀಮನ ಮೂವರು ಪೂಜಾ ಕುಣಿತವನ್ನು ದೂರದಿಂದಲೇ ನೋಡಿದರು. ಸೂಕ್ತ ಪದ ಆರಿಸಿ ಬರೆಯಿರಿ. ಡ್ಯಾಶ್ ರೀತಿಯ ಹೂಗಳು ತೋಟದಲ್ಲಿವೆ. ಹಲವು. ಆಕಾಶದಲ್ಲಿ ಡ್ಯಾಶ್ ಹಾರುತ್ತಿದೆ. ಹಕ್ಕಿ. ರೈತನು ಡ್ಯಾಶ್ ವನ್ನು ಹಣ ಕೊಟ್ಟು ತಂದನು. ದನ. ಡ್ಯಾಶುವಿನ ಹಾಲು ಆರೋಗ್ಯಕ್ಕೆ ಒಳ್ಳೆಯದು. ಹಸು. ಲಲಿತಾಳು ಅಕ್ಕಿಯನ್ನು ತೊಳೆದು ಅನ್ನ ಹಾಕಿದಳು. ಸರಿಯಾದ ಪದವನ್ನು ಆರಿಸಿ ನಮ್ಮನ್ನು ಪೂರ್ಣಗೊಳಿಸಿ. ಡ್ಯಾಶ್ ಒಂದು ದಿನ ಹಗಲು ಹೊತ್ತಿನಲ್ಲಿ ನನ್ನ ತಾಯಿ ತನ್ನ ಹರಕೆ ಪೂರೈಸಲು ಹಾಲು, ಹೂವು ಹಾಗೂ ಹಣ್ಣುಗಳನ್ನು ತೆಗೆದುಕೊಂಡು ದೇವಾಲಯಕ್ಕೆ ಹೋದಳು. ದೇವಾಲಯದಲ್ಲಿ ಶಂಖ ಜಾಗಟೆಗಳ ನಿನಾದ ಮೊಳಗುತ್ತಿತ್ತು. ನನ್ನ ತಾಯಿ ದೇವರ ಎದುರು ಕುಳಿತುಕೊಂಡು ಭಕ್ತಿಭಾವದಿಂದ ದೇವರನ್ನು ಪ್ರಾರ್ಥಿಸಿದಳು. ನಂತರ ತೀರ್ಥ ಪ್ರಸಾದ ತೆಗೆದುಕೊಂಡು ಹೊರಗೆ ಬಂದಳು. ದೇವಾಲಯದ ಎದುರಿನ ಕೆರೆಯ ಪಕ್ಕದ ಹಸಿರು ಹುಲ್ಲಿನ ಮೇಲೆ ಕುಳಿತಳು. ಕೆರೆಯಲ್ಲಿ ಮೀನುಗಳಿದ್ದವು. ಅವು ಪರಸ್ಪರ ಆಡುತ್ತಿದ್ದವು. ಹಾಗೆ ನೀರಿನಲ್ಲಿ ಹಂಸಗಳು ಆಚಿಂದೀಚೆಗೆ ಈಡಾಡುತ್ತಿದ್ದವು. ಮೇಲೆ ಪಕ್ಷಿಗಳು ಒಂದೆಡೆಯಿಂದ ಮತ್ತೊಂದೆಡೆಗೆ ಹಾರಾಡುತ್ತಿದ್ದವು. ಇವನ್ನೆಲ್ಲ ನೋಡುತ್ತಾ ಆನಂದ ಪುಳಕಿತಳಾಗಿ ಮನೆಯ ಕಡೆಗೆ ಹೊರಟಳು. ಅಭ್ಯಾಸ. ಚಿತ್ರ ಗಮನಿಸಿ ಪದ ಬರೆಯಿರಿ. ಹೊರಗೆ ಪ್ಲಸ್ ಒಳಗೆ. ಹಿಗ್ಗು ಕುಗ್ಗು. ಭಾರ ಹಗುರ. ಹತ್ತಿರ ದೂರ. ಹಿಂದೆ ಮುಂದೆ. ಶುದ್ಧ ಅಶುದ್ಧ. ಆಸೆ ನಿರಾಸೆ. ಹೆಚ್ಚು ಕಡಿಮೆ. ಹಿರಿಯ ಕಿರಿಯ. ಲಾಭ ನಷ್ಟ. ಹಿಂದಿನ ಚಿತ್ರದಲ್ಲಿನ ಪದಗಳನ್ನು ಗಮನಿಸಿ. ಬಿಟ್ಟ ಸ್ಥಳ ತುಂಬಿರಿ. ಲಕ್ಷ್ಮಿಯು ರಾಧಾಳ ಕಿರಿಯ ತಂಗಿ. ಈ ಚೀಲ ತುಂಬ ಹಗುರವಾಗಿದೆ. ವರುಣನ ಹಿಂದೆ ರವಿಯು ಕುಳಿತಿದ್ದನು. ರವಿಯ ಮುಂದೆ ವರುಣನು ಕುಳಿತಿದ್ದನು. ಶುದ್ಧವಾದ ಗಾಳಿಯನ್ನು ಸೇವಿಸಬೇಕು. ಅಶುದ್ಧವಾದ ಗಾಳಿಯನ್ನು ಸೇವಿಸಬಾರದು. ದೂರ ಹತ್ತಿರ. ಹೊರಗೆ ಒಳಗೆ. ಹೆಚ್ಚು ಕಡಿಮೆ. ಆಸೆ ನಿರಾಸೆ ವಿರುದ್ಧಾರ್ಥಕ ಪದಗಳು. ನನ್ನನ್ನು ಓದಿ ನಂತರ ಗೆರೆ ಎಳೆದ ಪದಗಳ ಅರ್ಥವನ್ನು ತಿಳಿಯಿರಿ ಹಾಗೂ ಈ ಪದಗಳನ್ನು ಒಮ್ಮೆ ಬರೆಯಿರಿ. ರಾಮು ಮತ್ತು ಶ್ಯಾಮು. ಅಜಗಜಾಂತರ ತುಂಬ ಅಂತರ. ನೀರಿನ ಮೇಲೆ ಹೋಮ ವ್ಯರ್ಥ. ಪುಸ್ತಕದ ಹುಳು ಸದಾಕಾಲ ಓದುವವ. ಅಡವಿಯ ಪಾಲಾಗು ನಾಶವಾಗು. ಅಟ್ಟಕ್ಕೇರಿಸು ಹೊಗಳಿ ಹೊಗಳಿ ಉಬ್ಬಿಸು. ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಸಣ್ಣವರ ಮೇಲೆ ಬಲಪ್ರದರ್ಶನ. ಕಂಗಾಲಾಗು ಏನೂ ತೋಚದಾಗು. ಕಂಬಿ ಕೀಳು ಓಡಿಹೋಗು. ಎದೆಗುಂದು ಧೈರ್ಯ ಕಳೆದುಕೊಳ್ಳು. ಅವಲಕ್ಕಿ ಕುಟ್ಟು ಎದೆ ಡವಡವ ಎಂದು ಹೊಡೆದುಕೊಳ್ಳು.
ಇದೇ ರೀತಿ ಇನ್ನಷ್ಟು ನುಡಿಗಟ್ಟುಗಳನ್ನು ಸಂಗ್ರಹಿಸಿ ಒಂದು ಘಟನೆಯ ಮೂಲಕ ಅರ್ಥೈಸಿ. ಒಂದು ಊರಿನಲ್ಲಿ ರಾಜ ಎಂಬ ಯುವಕನಿದ್ದ. ಅವನು ಕೆಲಸ ಮಾಡದೆ ಸೋಮಾರಿಯಾಗಿದ್ದ. ಎಲ್ಲರ ಹತ್ತಿರ ತುಂಬಾ ಬೊಗಳೆ ಬಿಡುತ್ತಿದ್ದ. ಒಟ್ಟಿನಲ್ಲಿ ಭೂಮಿಗೆ ಭಾರವಾಗಿ ಜೀವಿಸುತ್ತಿದ್ದನು. ಇದನ್ನು ತಿಳಿದ ಅವನ ಹೆಂಡತಿಗೆ ಕೋಪ ಬಂದು ತನ್ನ ಗಂಡನಿಗೆ ಜೋರು ಮಾಡಿ ಹೊಟ್ಟೆ ಹೊರೆಯಲು ಪಟ್ಟಣಕ್ಕೆ ಕರೆದುಕೊಂಡು ಹೋದಳು. ಮರುದಿನ ಯಾವ ಕೆಲಸ ಸಿಗದೆ ಅವರಿಗೆ ಹಸಿವೆಯಿಂದ ಹೊಟ್ಟೆ ತಳಕಳುತ್ತಿತ್ತು. ಅವಳು ಹೇಗೋ ಒಂದು ಸಣ್ಣ ಕೆಲಸ ಹುಡುಕಿ ಹೊಟ್ಟೆ ಕಟ್ಟಿ ಸ್ವಲ್ಪ ಹಣವನ್ನು ಉಳಿಸಿದಳು. ತನ್ನ ಗಂಡನಿಗೆ ನೀನು ಯಾವುದಾದರೂ ಕೆಲಸಕ್ಕೆ ಸೇರು ಎಂದಾಗ ಮುಖ ಕೊಟ್ಟು ಮಾತಾಡದೆ ಹೋದನು. ಆದರೂ ಕೂಡ ಅವಳು ಛಲ ಬಿಡದೆ ಮನೆಯನ್ನೇ ಬೆಳಕು ಮಾಡಿದಳು. ನನ್ನನ್ನು ತಿಳಿಯಿರಿ. ಅಜಗಜಾಂತರ ತುಂಬ ಅಂತರ. ಕಂಗಾಲಾಗು ಏನೂ ತೋಚದಾಗು, ದಯನೀಯ ಸ್ಥಿತಿ ತಲುಪು. ಅಟ್ಟಕ್ಕೇರಿಸು ಹೊಗಳಿ ಹೊಗಳಿ ಉಬ್ಬಿಸು. ಪುಸ್ತಕದ ಹುಳು ಸದಾಕಾಲ ಓದುವ. ನೀರಿನ ಮೇಲೆ ಹೋಮ ವ್ಯರ್ಥ ನಿರರ್ಥಕ ದೊರಕದೆ ಹೋಗುವ. ಅಡವಿಯ ಪಾಲಾಗು ನಾಶವಾಗು. ಕಂಬಿ ಕೀಳು ಓಡಿಹೋಗು. ಅವಲಕ್ಕಿ ಕಟ್ಟು ಎದೆ ಡವಡವ ಎಂದು ಹೊಡೆದುಕೊಳ್ಳು. ಹಿಂಗಿ ಹೋಗು ಒಣಗು ಸಂಪೂರ್ಣ ಹಾಳಾಗು ಎದೆಗುಂದು ಧೈರ್ಯ ಕಳೆದುಕೊ. ಇವುಗಳನ್ನು ಗಮನಿಸುತ್ತಾ ಬರೆಯಿರಿ. ಕಿಡಿಕಾರು. ಕಳ್ಳನನ್ನು ಕಾಣುತ್ತಲೇ ಜನರು ಕಿಡಿಕಾರಿದರು. ಕಿಡಿಕಾರು. ಕಳ್ಳನನ್ನು ಕಾಣುತ್ತಲೇ ಜನರು ಕಿಡಿಕಾರಿದರು. ಟೊಂಕ ಕಟ್ಟಿ ನಿಲ್ಲು. ದೇಶಸೇವೆಗೆ ಎಲ್ಲರೂ ಟೊಂಕ ಕಟ್ಟಿ ನಿಲ್ಲೋಣ. ತಲೆದೂಗು. ಸಂಗೀತಗಾರನ ಹಾಡಿನ ವೈಖರಿಗೆ ಎಲ್ಲರೂ ತಲೆದೂಗಿದರು. ಮುಖ ಅರಳಿತು. ತಾಯಿಯನ್ನು ಕಂಡ ಕೂಡಲೇ ಮಗುವಿನ ಮುಖ ಅರಳಿತು. ಮೇಲುಗೈ. ಪಾಠ ಪ್ರವಚನಗಳಲ್ಲದೆ ಆಟೋಟಗಳಲ್ಲಿಯೂ ಬಾಲಕಿಯರು ಮೇಲುಗೈ ಸಾಧಿಸಿದರು. ಬೆಣ್ಣೆ ಹಚ್ಚು. ವಿಶ್ವಾಸನಿಗೆ ಬೆಣ್ಣೆ ಹಚ್ಚಿದರೆ ಯಾವ ಕೆಲಸವನ್ನಾದರೂ ಮಾಡುತ್ತಾನೆ. ತಲೆಗೆ ಹಚ್ಚಿಕೊಳ್ಳು. ಸಣ್ಣಪುಟ್ಟ ವಿಷಯಗಳನ್ನು ತಲೆಗೆ ಹಚ್ಚಿಕೊಂಡು ಕೊರಗಬಾರದು. ಮುಖಕ್ಕೆ ಮಸಿ ಹಚ್ಚು. ಮಕ್ಕಳು ಕೆಟ್ಟ ದಾರಿಗೆಳೆದರೆ ತಂದೆ ತಾಯಿಯ ಮುಖಕ್ಕೆ ಮಸಿ ಹಚ್ಚಿದಂತೆ ಆಗುವುದು. ಅಟ್ಟಕ್ಕೇರಿಸು. ಶಾಂತ ಬುದ್ಧಿವಂತಳೆಂದು ಎಲ್ಲರೂ ಅವಳನ್ನು ಅಟ್ಟಕ್ಕೇರಿಸಿಬಿಟ್ಟಿದ್ದಾರೆ. ದಡ ಕಾಣಿಸು. ಈಗ ಬಂದ ಕಷ್ಟದಿಂದಲೇ ದೇವರೇ ದಡ ಕಾಣಿಸಬೇಕು. ವಾಕ್ಯ ಮಾಡಿ ಬರೆಯಿರಿ. ಎತ್ತಿದ ಕೈ ಪ್ರವೀಣ. ಬರೆಯುವುದರಲ್ಲಿ ನಾನು ಎತ್ತಿದ ಕೈ. ಮೈ ಬಗ್ಗಿಸು. ರೈತರು ಹೊಲದಲ್ಲಿ ಮೈ ಬಗ್ಗಿಸಿ ದುಡಿಯುತ್ತಾರೆ. ನೀರಿಗೆ ಹಾಕು. ವಿದ್ಯಾರ್ಥಿಗಳು ಸಮಯವನ್ನು ಕಳೆಯುವುದು ಸಮುದ್ರದ ನೀರಿಗೆ ಹುಣಸೆ ಹುಳಿ ಹಾಕಿದಂತೆ. ಬಲೆಗೆ ಬೀಳು. ಪೊಲೀಸರು ಕಳ್ಳನನ್ನು ಉಪಾಯದಿಂದ ಬಲೆಗೆ ಬೀಳಿಸಿದರು. ಮಂಗಮಾಯ. ಕಳ್ಳ ಪೊಲೀಸನನ್ನು ನೋಡುತ್ತಲೇ ಮಂಗಮಾಯವಾದನು. ಅಭ್ಯಾಸ 11. ಮುಂದಿನ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.